ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮತ್ತೊಮ್ಮೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಸದ್ದನ್ನು ಮಾಡ್ತಾ ಇದ್ದಾರೆ. ಆಶ್ಚರ್ಯ ಅಂದರೆ ಬಹಳಷ್ಟು ದಿನಗಳ ನಂತರ ಇಲ್ಲಿ ಯಾವುದೋ ಅತ್ಯಾಚಾರ, ಹಿಂಸಾಚಾರ ಇದ್ಯಾವುದು ಆ ವಿಷಯಗಳಿಗೆ ಮಾತ್ರ ಅಲ್ಲದೆ ಈಗ ಬೇರೆ ವಿಚಾರಗಳಿಗೆ ಮಮತಾ ಬೇಗಂ ಸುದ್ದಿಯಲ್ಲಿದ್ದಾರೆ. ಇನ್ನು ಚುನಾವಣೆ ಹತ್ತಿರಕ್ಕೆ ಬಂದಾಗ ಏನಾದರೂ ಗಿಮಿಕ್ಕಿಲ್ಲ ಅಂದರೆ ಬಿಟ್ಟಿ ಭಾಗ್ಯವನ್ನು ಕೊಡೋದಕ್ಕೆ ಈಗ ಎಲ್ಲ ಪಕ್ಷಗಳು ಅದೇಗೆ ಮುಂದಾಗ್ತಾರೋ ಅದೇ ರೀತಿ ಮಮತಾ ಸರ್ಕಾರ ಒಂದು ದೊಡ್ಡ ಆಫರನ್ನು ಅಲ್ಲಿನ ಜನರಿಗೆ ಘೋಷಣೆ ಮಾಡಿದೆ. ಆದರೆ ಈ ಬಾರಿ ಮಮತಾ ಬ್ಯಾನರ್ಜಿ ಇಂತಹ ಘೋಷಣೆಯ ಹಿಂದೆ ಒಂದು ಭಯ ಇದೆ ಅನ್ನೋದು ಕಾಣಿಸ್ತಾ ಇದೆ. ಅದಕ್ಕೆ ಗಟ್ಟಿಯಾದ ಕಾರಣಗಳೂ ಇವೆ. ಹಾಗಾದರೆ ಮಮತಾ ಬೇಗಂ ಕೊಡ್ತಾ ಇರೋ ಆ ಬಿಟ್ಟಿ ಭಾಗ್ಯದ ಆಫರ್ ಏನೋ? ಇದು ಪಶ್ಚಿಮ ಬಂಗಾಳದಲ್ಲಿ ಕೆಲಸ ಮಾಡುತ್ತಾ? ಇನ್ನು ರಾಹುಲ್ ಮತ್ತೊಮ್ಮೆ ಎಸ್ ಐ ಆರ್ ಪ್ರಕ್ರಿಯೆ ವಿರುದ್ಧ ಹೋರಾಟದ ಹೆಸರಲ್ಲಿ ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಇದ್ದಾರೆ. ಹಾಗಾದರೆ ಎಡವಟ್ಟು ರಾಹುಲ್ಲ ಮತ್ತೆ ಕೈಲಾಗದ ಮಮತಾ ಬೇಗಂ ಇಬ್ಬರ ನಾಟಕವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಸದ್ಯಕ್ಕೆ ನಾವೆಲ್ಲರೂ ಬಿಹಾರ ಚುನಾವಣೆಯ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಎಲ್ಲರಿಗೂ ಅದೇ ವಿಚಾರಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀವಿ. ಅದೇ ಕೆಲಸವನ್ನು ಎಲ್ಲ ಮಾಧ್ಯಮಗಳು ಮಾಡ್ತಾ ಇವೆ. ಅದರ ಕುರಿತು ನಿರೀಕ್ಷೆ ಮತ್ತು ಕುತೂಹಲಗಳು ಎಲ್ಲರಿಗೂ ಇದ್ದೇ ಇದೆ. ಆದರೆ ಬಿಹಾರಕ್ಕಿಂತ ಕುತೂಹಲ ಮತ್ತು ನಿರೀಕ್ಷೆ ಇರೋ ಇನ್ನೊಂದು ರಾಜ್ಯ ಇದೆ, ಅದೇ ಪಶ್ಚಿಮ ಬಂಗಾಳ. ಯಾಕಂದರೆ ಮತಪಟ್ಟಿ ಪರಿಷ್ಕರಣೆಯನ್ನು ಒಂದು ಪಕ್ಕಕ್ಕೆ ಇಟ್ಟು ನಾವುಗಳು ನೋಡೋಕ್ಕೆ ಹೋದರೂ ಬಿಹಾರ ಅನ್ನೋದು ಎನ್ ಡಿ ಎಗೆ ಅಷ್ಟೊಂದು ಕಷ್ಟದ ರಾಜ್ಯ ಅನ್ನಿಸಲ್ಲ. ಅಷ್ಟೊಂದು ಆರೋಪಗಳು, ಅಸಮಾಧಾನಗಳ ಮಧ್ಯೆ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಮಮತಾ ಬ್ಯಾನರ್ಜಿ ಬಿಜೆಪಿ ವಿರುದ್ಧ ದೊಡ್ಡ ಯಶಸ್ಸನ್ನು ಸಾಧಿಸಿದ್ರು. ಹಾಗಾದರೆ ಲೋಕಸಭಾ ಚುನಾವಣೆ ಗೆದ್ದಿದ್ದಾರೆ, ವಿಧಾನಸಭಾ ಚುನಾವಣೆಯನ್ನ ಸುಲಭವಾಗಿ ಗೆಲ್ತಾರೆ ಬಿಡ್ರಿ ಅಂತ ನಾವುಗಳು ಅಂದುಕೊಳ್ಳೋ ಹಾಗೆ ಇಲ್ಲ. ಇಲ್ಲಿ ಖುದ್ದು ಮಮತಾ ಬ್ಯಾನರ್ಜಿಗೆ ಅಂತಹ ನಂಬಿಕೆ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಅದಕ್ಕೆ ಕಾರಣ ಅಂದರೆ ಈಗ ಜಾರಿಗೆ ತರೋಕೆ ಹೊರಟಿರೋ ಹೊಸ ಯೋಜನೆ. ಚುನಾವಣೆ ಹತ್ತಿರಕ್ಕೆ ಬಂದಾಗ ಮತಗಳನ್ನು ಸೆಳೆಯೋಕೆ ಏನಾದರೂ ಒಂದು ಗಿಮಿಕ್ಕನ್ನು ಎಲ್ಲ ಪಕ್ಷಗಳು ಮಾಡುತ್ತವೆ, ಅದನ್ನು ಬಿ ಜೆ ಪಿ ಕೂಡ ಮಾಡುತ್ತೆ. ಆದರೆ ಮಮತಾ ಕೊಡ್ತಾ ಇರೋ ಆಫರ್ ಇದೆಯಲ್ಲ, ಈಗಾಗಲೇ ಬಹಳಷ್ಟು ಸದ್ದು ಮಾಡ್ತಾ ಸುದ್ದಿಯಲ್ಲಿದೆ. ಅದೇನೆಂದರೆ, ಅದ್ಯಾಕೋ ಪ್ರತಿ ಸಲ ಚುನಾವಣೆಗಳಲ್ಲಿ ಓಲೈಕೆ ಮಾಡೋಕೆ ಹಣವನ್ನು ಸುರಿತಾ ಇದ್ದ ಮಮತಾ ಸರ್ಕಾರ ಈ ಬಾರಿ ವಲಸೆ ಕಾರ್ಮಿಕರನ್ನ ಟಾರ್ಗೆಟ್ ಮಾಡಿಕೊಂಡಿದೆ. ಬಂಗಾಳವನ್ನು ಹೊರತುಪಡಿಸಿ ಯಾರೆಲ್ಲ ಬೇರೆ ಬೇರೆ ರಾಜ್ಯಗಳಿಗೆ ಕೆಲಸಕ್ಕೆ ಹೋಗಿದ್ದಾರೋ ಅವರೆಲ್ಲ ವಾಪಸ್ ಬಂದರೆ ಪ್ರತಿ ವ್ಯಕ್ತಿಗೆ ಐದು ಸಾವಿರ ಹಣವನ್ನು ಕೊಡೋ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಅದರಲ್ಲೂ ಮಮತಾ ಹೇಳ್ತಾ ಇರೋದು, ಯಾವುದೇ ವಲಸೆ ಹೋಗಿರೋ ಕಾರ್ಮಿಕರು ಪಶ್ಚಿಮ ಬಂಗಾಳಕ್ಕೆ ಹೋದ ತಕ್ಷಣ ಐದು ಸಾವಿರವನ್ನು ಕೊಡಲಾಗತ್ತೆ. ಅದು ಕೇವಲ ಪ್ರಯಾಣದ ದರ ಆಗಿರುತ್ತೆ. ಅಂದರೆ ಬಸ್ಸಲ್ಲೋ ರೈಲಲ್ಲೋ ಇಲ್ಲಾಂದರೆ ಕಾರಲ್ಲೋ ಬರ್ತಾರಲ್ಲ, ಅದರ ಚಾರ್ಜ್ ಆಗಿರುತ್ತೆ. ಅದಾದ ನಂತರ ಪ್ರತಿ ತಿಂಗಳು ಐದು ಸಾವಿರ ಕೊಡ್ತೀವಿ ಅನ್ನೋ ಕಲರ್ ಕಲರ್ ಕಾಗೆಯನ್ನು ಹಾರಿಸ್ತಾ ಇದ್ದಾರೆ. ಹಾಗಾಗಿ ಈ ಕಲರ್ ಕಲರ್ ಯೋಜನೆಗಳಿಗೆ ಶ್ರಮಶ್ರೀ ಅನ್ನೋ ಹೆಸರನ್ನು ಕೂಡ ಇಟ್ಕೊಂಡಿದ್ದಾರೆ. ಇನ್ನು ಇಂತಹ ವಲಸೆ ಕಾರ್ಮಿಕರಿಗೆ ಸರ್ಕಾರದಿಂದ ಖಾದ್ಯ ಸಾಥಿ ಮತ್ತು ಸ್ವಾಸ್ಥ್ಯ ಸಾಥಿ ಅನ್ನೋ ಫಲಾನುಭವ ಸಿಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಅಲ್ಲ ರೀ, ಈಗಾಗಲೇ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನಾ ಜಾರಿಯಲ್ಲಿದೆ. ಅದನ್ನೇ ಜನರಿಗೆ ಮಾಡಿಸಿಕೊಟ್ರೆ ಸಾಕಾಗಲ್ವಾ? ಅದನ್ನು ಬಿಟ್ಟು ನಾವು ಸ್ವಾಸ್ಥ್ಯ ಸಾಥಿ ಕೊಡ್ತೀವಿ ಅಂದರೆ ಅದನ್ನು ನಮ್ಮಲ್ಲಿರೋ ಜನರು ನಂಬೋದಾದರೆ ಅದೆಷ್ಟು ದೊಡ್ಡ ಅಯೋಗ್ಯರು ನಮ್ಮಲ್ಲಿರೋ ಮತದಾರರು ಅಂತ ನಾವೇ ಯೋಚನೆಯನ್ನು ಮಾಡಬೇಕಾಗತ್ತೆ. ಹಾಗಂತ ಊರನ್ನು ಬಿಟ್ಟಿರೋ ಕಾರ್ಮಿಕರನ್ನು ವಾಪಸ್ ಕರೆಸಿಕೊಳ್ಳೋದು ತಪ್ಪಲ್ಲ. ಅದನ್ನು ಯಾವುದೋ ಕಾಲದಲ್ಲಿ ಮಮತಾ ಮಾಡಬೇಕಿತ್ತು, ಅದನ್ನು ಈಗಲಾದರೂ ಮಾಡ್ತಾ ಇದ್ದಾರಲ್ಲ ಅಂತ ಖುಷಿ ಪಡಬೇಕು. ಆದರೆ ಚುನಾವಣೆ ಹತ್ತಿರದಲ್ಲಿದ್ದಾಗ ಇದನ್ನು ಮಾಡ್ತಾ ಇರೋದ್ರ ಹಿಂದಿನ ಉದ್ದೇಶ ಏನು ಅನ್ನೋದು ಜನರಿಗೂ ಅರ್ಥ ಆಗತ್ತೆ. ಬರೀ ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಇದರ ಹಿಂದೆ ಇನ್ನೂ ದೊಡ್ಡದಾದ ಉದ್ದೇಶ ಇದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಗೆಳೆಯರೇ, ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ನಡೆದಿದೆ. ಅದರಲ್ಲಿ ಅರವತ್ತೈದು ಲಕ್ಷ ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. ಈಗ ಬಂಗಾಳದಲ್ಲೂ ಪಟ್ಟಿಯ ಪರಿಷ್ಕರಣೆ ಆರಂಭ ಆಗಿದೆ. ಅಲ್ಲೂ ನಕಲಿ ಮತಗಳನ್ನು ಪಟ್ಟಿಯಿಂದ ತೆಗೆದುಹಾಕೋ ಕೆಲಸ ವೇಗವಾಗಿ ನಡೀತಾ ಇದೆ. ಮಮತಾ ಸರ್ಕಾರ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಚುನಾವಣಾ ಆಯೋಗ ಅದಕ್ಕೆಲ್ಲ ತಲೆಯನ್ನು ಕೆಡಿಸಿಕೊಳ್ಳದೆ ತಮ್ಮ ಕೆಲಸವನ್ನು ತಾವು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸದ್ಯಕ್ಕೆ ಇದನ್ನೆಲ್ಲ ನೋಡ್ತಾ ಇದ್ರೆ ಮಮತಾ ಸರ್ಕಾರ ಆಗಲಿ ಯಾವುದೇ ಪಕ್ಷಗಳೇ ಆಗಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡೋದನ್ನು ತಡೆಯೋದು ಅಸಾಧ್ಯದ ಕೆಲಸ. ಇದರಿಂದ ನಕಲಿ ಮತಗಳು, ಬಾಂಗ್ಲಾದ ಅಕ್ರಮ ವಲಸಿಗರ ಮತಗಳು ಈ ಮಮತಾ ಬ್ಯಾನರ್ಜಿಗೆ ಕೈ ತಪ್ಪಿ ಹೋಗುತ್ತವೆ. ಅದಕ್ಕಾಗಿ ಕೊನೆಗೆ ಊರು ಬಿಟ್ಟವರನ್ನ ವಾಪಸ್ ಕರೆಸಿಕೊಂಡು ಅವರಿಗೆ ಬಿಟ್ಟಿಯಾಗಿ ಒಂದಷ್ಟು ಹಣವನ್ನು ಕೊಟ್ಟರೆ ಆ ನಿಯತ್ತಿಗಾದರೂ ಮಮತಾ ಬ್ಯಾನರ್ಜಿ ದುಡ್ಡನ್ನು ಕೊಟ್ಟರು ಅಂತ ಆದರೂ ಮತವನ್ನು ಹಾಕ್ತಾರೆ. ಅದರಲ್ಲೂ ಹೀಗೆಲ್ಲ ಊರನ್ನು ಬಿಟ್ಟು ಹೋದವರಲ್ಲಿ ಹಿಂದೂಗಳೇ ಹೆಚ್ಚಾಗಿ ಇರ್ತಾರೆ. ಅವರು ಪಶ್ಚಿಮ ಬಂಗಾಳದಲ್ಲಿ ಏನು ಅಭಿವೃದ್ಧಿ ಕೆಲಸ ಆಗಿದೆ ಅನ್ನೋದನ್ನು ನೋಡಲ್ಲ, ಬದಲಾಗಿ ಸದ್ಯಕ್ಕೆ ಬರೋ ದುಡ್ಡನ್ನು ಮಾತ್ರ ನೋಡ್ತಾರೆ. ಯಾಕಂದರೆ ನಮ್ಮ ಹಿಂದೂಗಳು ಬಹಳ ಸಹಿಷ್ಣುಗಳು. ಯಾವುದೇ ರಾಜಕಾರಣಿ ಇಡೀ ಹಿಂದೂ ಸಮುದಾಯವನ್ನು ನಾಶ ಮಾಡ್ತೀನಿ ಅಂದರೆ ಉಸಿರನ್ನೇ ಬಿಡಲ್ಲ. ಅದೇ ನಿನ್ನನ್ನು ಮುಗಿಸಿ ಬಿಡ್ತೀನಿ ಅಂದಾಗ ಭಯವನ್ನು ಪಡ್ತಾನೆ. ಅದರಲ್ಲೂ ಕೈಗೆ ಕಾಸನ್ನು ಕೊಟ್ಟರೆ ಮುಖಕ್ಕೆ ಉಗಿದು ಕಳಿಸಿದ್ರು ಮುಖವನ್ನು ಒಂದಷ್ಟು ಒರೆಸಿಕೊಂಡು ಅಂಥವರಿಗೆ ಜೈ ಜೈ ಅನ್ನೋ ವಿಶೇಷ ತಳಿಗಳು ನಮ್ಮ ಹಿಂದೂಗಳಲ್ಲಿ ಇರೋದ್ರಿಂದ ಅಂತಹ ಹಿಂದೂಗಳು ದುಡ್ಡು ಕೊಟ್ಟಾಗ ಕೈ ಕೊಡಲ್ಲ, ಅವರೆಲ್ಲ ನಮ್ಮ ಜೊತೆಗೆ ನಿಂತುಕೊಳ್ತಾರೆ ಅನ್ನೋದು ಮಮತಾ ನಂಬಿಕೆ. ಬೇರೆ ರಾಜ್ಯಗಳಲ್ಲಿ ಕೇವಲ ಎರಡು ಸಾವಿರ ಕೊಡ್ತೀವಿ ಅಂದಿದ್ದಕ್ಕೆ ನಮ್ಮ ಹಿಂದೂ ತಳಿಗಳು ಜೈ ಜೈ ಎಂದು ಮತವನ್ನು ಹಾಕಿ ಸರ್ಕಾರವನ್ನು ಕೈಗೆ ಕೊಟ್ಟು ಈಗ ಮಿಕಗಳ ಹಾಗೆ ಕಣ್ಣು ಕಣ್ಣು ಬಿಟ್ಕೊಂಡು ನಾನೇನು ಮಾಡಿದ್ದು ಅಂತ ಕಣ್ಣುಗಳನ್ನು ಬಿಡ್ತಾ ಇದ್ದಾರೆ. ಈಗ ಮಮತಾ ಅದಕ್ಕಿಂತ ಎರಡೂವರೆ ಪಟ್ಟು ಹೆಚ್ಚು ಹಣವನ್ನು ಕೊಡ್ತೀನಿ ಅಂದರೆ ನಮ್ಮ ಜನರು ಅದನ್ನು ಬೇಡ ಅಂತಾರ?
ಅದು ಖಂಡಿತವಾಗಿ ಕೆಲಸವನ್ನ ಮಾಡುತ್ತೆ. ಈ ಹಿಂದೂಗಳು ದುಡ್ಡಿಗಾಗಿ ನಾಯಿಗಳ ಹಾಗೆ ಬಂದೇ ಬರ್ತಾರೆ ಅನ್ನೋದನ್ನೇ ತಲೆಯಲ್ಲಿ ಇಟ್ಕೊಂಡು ಈ ಯೋಜನೆಯನ್ನ ಮಮತಾ ಸರ್ಕಾರ ತಗೊಂಡು ಬರ್ತಾ ಇದೆ ಅನ್ನೋದು ತಜ್ಞರು ಹೇಳ್ತಾ ಇರೋದು. ಇದಿಷ್ಟೇ ಆಗಿದ್ರೆ ಪರವಾಗಿಲ್ಲ, ಇದರ ಜೊತೆಗೆ ಇಪ್ಪತ್ತು ಪಾಯಿಂಟ್ ನಾಲ್ಕು ಲಕ್ಷ ಕಾರ್ಮಿಕರಿಗೆ ಸರ್ಕಾರದಿಂದ ಜಾಬ್ ಕಾರ್ಡ್ ಮಾಡಿಕೊಡಲಾಗತ್ತೆ. ಅವರ ಕೌಶಲ್ಯಗಳನ್ನು ಗುರುತಿಸಿ ಕೆಲಸಗಳನ್ನು ಕೊಡ್ತೀವಿ, ಕಾರ್ಮಿಕರಿಗೆ ಹೆಚ್ಚುವರಿ ತರಬೇತಿಯನ್ನು ಕೊಡ್ತೀವಿ. ಕರ್ಮಶ್ರೀ ಯೋಜನೆಯಡಿಯಲ್ಲಿ ಸುಮಾರು ಎಪ್ಪತ್ತೆಂಟು ಲಕ್ಷ ಜಾಬ್ ಕಾರ್ಡ್ ಮಾಡಿಕೊಡಲಾಗತ್ತೆ ಅನ್ನೋದನ್ನ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬೇಗಂ ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿ ಮಮತಾ ಹೇಳಿರೋದು ಒಂದು ವರ್ಷ ಮಾತ್ರ ಐದು ಸಾವಿರ ಕೊಡ್ತೀವಿ ಅಂತ. ಆದ್ರೆ ಇಲ್ಲಿ ನಮ್ಮ ಜನರು ಯಾವಾಗ ಮಮತಾ ಸರ್ಕಾರ ವಲಸೆ ಕಾರ್ಮಿಕರ ಬೆನ್ನಿಗೆ ನಿಲ್ಲೋ ನಾಟಕವನ್ನು ಆರಂಭ ಮಾಡ್ತೋ, ಕಳೆದ ಒಂದು ತಿಂಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದ ಎರಡು ಸಾವಿರದ ಏಳ್ನೂರು ಕುಟುಂಬಗಳು ವಾಪಸ್ ಬಂದಿವೆ ಅನ್ನೋದನ್ನ ಹೇಳಿಕೊಳ್ತಾ ಇದೆ. ಆದರೆ ಇಲ್ಲೊಂದು ದೊಡ್ಡ ಪ್ರಶ್ನೆ ಕೂಡ ಈಗಾಗಲೇ ಎಲ್ಲರ ಮುಂದಿದೆ. ಅದನ್ನ ಈಗಾಗಲೇ ಬಹಳಷ್ಟು ತಜ್ಞರು ಮಾತಾಡ್ತಾ ಇದ್ದಾರೆ. ಇಲ್ಲಿ ಮಮತಾ ಬ್ಯಾನರ್ಜಿ ಹೇಳ್ತಿರೋದೆಲ್ಲ ನಿಜವಾಗಿ ಕೆಲಸವನ್ನ ಮಾಡುತ್ತಾ ಅಂದ್ರೆ, ಇಲ್ಲಿ ಮಮತಾ ಹೇಳಿರೋದು ಅವರೆಲ್ಲ ಬರ್ತಾ ಇದ್ದ ಹಾಗೆ ಒಂದು ಸಲ ಐದು ಸಾವಿರ ರೂಪಾಯಿ ಅಂದ್ರೆ ಒಟ್ಟು ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಲಕ್ಷ ಜನರಿಗೆ ಸಾವಿರದ ಇನ್ನೂರು ಕೋಟಿ ಕೊಡಬೇಕಾಗತ್ತೆ. ಇನ್ನು ಒಂದು ವರ್ಷಗಳ ಕಾಲ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ಹದಿಮೂರು ಸಾವಿರದ ನಾಲ್ಕುನೂರ ನಲವತ್ತು ಕೋಟಿ ರೂಪಾಯಿ ಬೇಕಾಗತ್ತೆ. ಅಲ್ಲಿಗೆ ಎರಡನ್ನ ಸೇರಿಸಿದ್ರೆ ಹದಿನಾಲ್ಕು ಸಾವಿರದ ಐದುನೂರ ಅರವತ್ತು ಕೋಟಿ ರೂಪಾಯಿ ಹಣ ಬೇಕಾಗತ್ತೆ. ಇಷ್ಟೊಂದು ಹಣವನ್ನ ಮಮತಾ ತಗೊಂಡು ಬರೋದಕ್ಕೆ ಸೌಕರ್ಯಗಳು, ಉದ್ಯೋಗಗಳು, ಆರ್ಥಿಕತೆ ಬಂಗಾಳಕ್ಕೆ ಇವ್ಯಾ ಅಂದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಈಗಾಗಲೇ ಬಂಗಾಳ ಆರ್ಥಿಕತೆ ಸಂಪೂರ್ಣವಾಗಿ ಪಾತಾಳಕ್ಕೆ ಕುಸಿದಿದೆ. ಅದರಲ್ಲೂ ಸಾಲದ ಸುಳಿಯಲ್ಲಿರೋ ರಾಜ್ಯಗಳ ಸಾಲಲ್ಲಿ ಪಶ್ಚಿಮ ಬಂಗಾಳ ಮೇಲೆ ಕಾಣಿಸಿಕೊಳ್ಳುತ್ತೆ. ಇನ್ನು ಈಗಾಗಲೇ ಬಂಗಾಳವನ್ನು ಬಿಟ್ಟು ವಲಸೆ ಹೋದವರೆಲ್ಲ ಹೋಗಿರೋದು ಅವರಿಗೆ ಬಂಗಾಳದಲ್ಲಿರೋ ಕೆಲಸ ಬೇಡ ಅಂತ ಅಲ್ಲ, ಬದಲಾಗಿ ಬಂಗಾಳದಲ್ಲಿ ಯಾವುದೇ ಉದ್ಯೋಗ ಇಲ್ಲ ಅಂತ. ಇಷ್ಟೆಲ್ಲ ಆದಮೇಲೂ ವಲಸೆ ಹೋದವರು ಬಂಗಾಳಕ್ಕೆ ಬಂದರೆ ಸರ್ಕಾರ ಕೊಡೋ ಐದು ಸಾವಿರ ಸಿಗಬಹುದು ನಿಜ. ಇನ್ನುಳಿದ ಹಣವನ್ನು ಮಮತಾ ಕೊಡ್ತಾರ ಅನ್ನೋದನ್ನು ಅವರೇ ಯೋಚನೆ ಮಾಡಬೇಕು. ಅದನ್ನು ಕೊಡೋ ತಾಕತ್ತು ಮಮತಾಗೆ ಇದೆಯಾ ಅನ್ನೋದನ್ನು ಯೋಚನೆ ಮಾಡಲೇಬೇಕು. ಯಾಕಂದರೆ ಈಗಿನ ಕಾಲದಲ್ಲಿ ಐದು ಸಾವಿರದಲ್ಲಿ ಕುಟುಂಬ ಸಾಕೋದು ಸಾಧ್ಯನಾ ಅನ್ನೋದನ್ನು ಯೋಚನೆ ಮಾಡಲೇಬೇಕಾಗತ್ತೆ. ಇಲ್ಲಿ ಕೆಲವರು ಕೇಳಬಹುದು, ಮನೆಯಲ್ಲಿ ನಾಲ್ಕು ಜನ ಇದ್ದರೆ ಇಪ್ಪತ್ತು ಸಾವಿರ ಸಿಗುತ್ತೆ, ಮೂರು ಜನರು ಇದ್ದರೆ ಹದಿನೈದು ಸಾವಿರ ಸಿಗುತ್ತೆ, ಆರು ಜನರು ಇದ್ದರೆ ಮೂವತ್ತು ಸಾವಿರ ಸಿಗುತ್ತೆ ಬಿಡಿ ಸರ್ ಅಂತ. ಹಾಗಾದರೆ ಯಾರಿಗೆ ಇವರು ಎಷ್ಟು ದುಡ್ಡನ್ನು ಕೊಡಬೇಕು ಅಂತ ಯೋಚನೆಯನ್ನು ಮಾಡಿದ್ದಾರೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಅಷ್ಟು ಸಾಕಾಗತ್ತೆ ಬಿಡಿ ಅರ್ಥ ಮಾಡ್ಕೊಳ್ಳೋಕೆ. ಆದರೆ ಇಲ್ಲಿ ಮಮತಾ ಸರ್ಕಾರ ಕೊಡೋದು ಕೇವಲ ಒಂದು ವರ್ಷ ಮಾತ್ರ. ಅದಾದ ಮೇಲೆ ಆದಾಯವೇ ಇಲ್ಲ ಅಂದರೆ ಕುಟುಂಬವನ್ನು ಯಾರು ಹೇಗೆ ತಾನೇ ಸಾಕೋಕೆ ಆಗತ್ತೆ ಹೇಳ್ರಿ. ಅದೇನೋ ಹೇಳ್ತಾರಲ್ಲ, ಹರ್ಷದ ಕೂಳಿಗೆ ವರ್ಷದ ಕೂಳನ್ನು ಕಳ್ಕೊಂಡ್ರು ಅಂತ, ಹಾಗೆ ಆಗುತ್ತೆ ಅಲ್ಲಿ ಮಮತಾ ಸರ್ಕಾರವನ್ನು ನಂಬಿಕೊಂಡು ಹೋದವರ ಕತೆ.
ಗೆಳೆಯರೆ, ಮಮತಾ ಕೆಲವೇ ದಿನಗಳ ಹಿಂದೆಯಷ್ಟೇ ನಮ್ಮ ಸರ್ಕಾರದಲ್ಲಿ ಹಣ ಇಲ್ಲ, ಡಿ ಎ ಕಟ್ಟೋಕೆ ಆಗಲ್ಲ ಅಂತ ಕೇಂದ್ರ ಸರ್ಕಾರಕ್ಕೆ ಹೇಳಿದ್ರು. ಈಗ ನೋಡಿದ್ರೆ ಇದ್ದಕ್ಕಿದ್ದ ಹಾಗೆ ಹದಿನಾಲ್ಕು ಸಾವಿರದ ಆರುನೂರು ಕೋಟಿ ರೂಪಾಯಿಯ ಯೋಜನೆ ಜಾರಿ ಮಾಡಿದ್ದಾರೆ. ಅಂದರೆ ಇದಕ್ಕೆ ದುಡ್ಡು ಅದೆಲ್ಲಿಂದ ಬರುತ್ತೆ? ಮಮತಾ ಏನಾದರೂ ಪ್ರಿಂಟ್ ಮಾಡ್ತಾರಾ? ಅಪ್ಪಿತಪ್ಪಿ ಈ ಯೋಜನೆಗಳಿಗೆ ಹಣವನ್ನು ಹೊಂದಿಸೋಕೆ ಆಗದೇ ಇದ್ದರೆ ಕೇಂದ್ರ ಸರ್ಕಾರದ ಮುಂದೆ ಬೇಡಿಕೆಗಳನ್ನು ಇಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಾಸ್ತವ. ಆದರೆ ಇಲ್ಲಿ ಮಮತಾ ಮಾಡಿರೋ ಘೋಷಣೆಗಳಿಗೆ ಕೇಂದ್ರ ಸರ್ಕಾರ ಹಣವನ್ನು ಕೊಟ್ಟರೆ ಅದನ್ನು ಮಮತಾ ಕೊಟ್ಟ ಹಾಗೆ ಆಗತ್ತಾ ಅಥವಾ ಮಮತಾ ಸರ್ಕಾರ ಕೊಟ್ಟ ಹಾಗೆ ಆಗತ್ತಾ ಗೊತ್ತಿಲ್ಲ. ಅದೇಗೆ ಮಮತಾ ಸರ್ಕಾರ ಕೊಟ್ಟಿದ್ದು ಅಂತ ಹೇಳಿಕೊಳ್ತಾರೆ ಅನ್ನೋದನ್ನು ಅವರೇ ಹೇಳಬೇಕು. ಅಪ್ಪಿ ತಪ್ಪಿ ಕೇಂದ್ರ ಸರ್ಕಾರ ಹಣವನ್ನು ಕೊಡಲಿಲ್ಲ ಅಂದರೆ ಆಗ ಅದೇ ನಮ್ಮ ರಾಜ್ಯದಲ್ಲಿ ಅಕ್ಕಿ ಕೊಡಲಿಲ್ಲ, ಮೋದಿ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿರ್ಲಿಲ್ವೇ ಸಿದ್ದರಾಮಯ್ಯನವರು? ಅದೇ ಥರ ಆಮೇಲೆ ನಮಗೆ ಬರಬೇಕಾದ ಹಣ ಬಂದಿಲ್ಲ ಅಂತ ರಂಪಾಟವನ್ನು ಮಾಡಿರ್ಲಿಲ್ವೇ? ಅದನ್ನೇ ಮಮತಾ ಕೂಡ ಹೇಳೋಕೆ ಶುರು ಮಾಡ್ತಾರೆ, ರಂಪಾಟವನ್ನು ಮಾಡ್ತಾರೆ. ಇಲ್ಲಿ ಒಂದು ವರ್ಷ ಐದು ಸಾವಿರ ಕೊಡ್ತೀನಿ ಅಂತ ಮಮತಾ ಹೇಳಿರೋದ್ರ ಹಿಂದೆ ಅಸಲಿ ಕಾರಣ ಬೇರೆ ಇದೆ. ಮಮತಾ ಸರ್ಕಾರ ಹೇಳಿರೋ ಆ ಒಂದು ವರ್ಷದಲ್ಲಿ ಚುನಾವಣೆ ಮುಕ್ತಾಯ ಆಗಿರುತ್ತೆ. ಅದಾದ ಮೇಲೂ ನಿಮಗೆ ಹಣವನ್ನು ಮತ್ತೆ ಕೊಡಬೇಕು ಅಂದರೆ ನಾವೇ ಅಧಿಕಾರಕ್ಕೆ ಬಂದರೆ ಕೊಡ್ತೀವಿ ಅನ್ನೋ ಭ್ರಮೆಯಲ್ಲಾದರೂ ಜನರು ಒಂದಷ್ಟು ಮತವನ್ನು ಹಾಕ್ತಾರೆ ಅನ್ನೋದು ಮಮತಾ ಪ್ಲ್ಯಾನ್. ಆದರೆ ಇದೆಲ್ಲ ಅದೆಷ್ಟು ಜನರಿಗೆ ಅರ್ಥ ಆಗುತ್ತೆ ಅನ್ನೋದು ಯಾವನಿಗ್ರಿಗೆ ಗೊತ್ತು. ಆದರೂ ಇಂಥದ್ದೆಲ್ಲವನ್ನ ಸುಪ್ರೀಂ ಕೋರ್ಟ್ ಕೈಗೆತ್ತಿಕೊಂಡು ವಿಚಾರಣೆ ನಡೆಸಬೇಕು. ಯಾಕಂದರೆ ಇದು ಕೂಡ ಆಮಿಷದ ಒಂದು ಭಾಗ ಆಗತ್ತೆ. ಇದು ಕೂಡ ಆಮಿಷ ಕೊಟ್ಟ ಹಾಗೆ ತಾನೆ. ಇಲ್ಲಿ ಮತವನ್ನು ಹಾಕಿಸಿಕೊಳ್ಳೋಕೆ ದುಡ್ಡನ್ನು ಹಂಚಬೇಡಿ ಅಂತಾರೆ, ಆದರೆ ಮತಕ್ಕಾಗಿ ಇಲ್ಲದ ದುಡ್ಡನ್ನು ಕೊಡ್ತೀವಿ ಅಂತಾರೆ. ಅದಕ್ಕೆ ಹೆಸರು ಮಾತ್ರ ಬೇರೆ ಅಷ್ಟೇನೆ. ಅದೇನು ಇವರ ಅಪ್ಪಂದಿರ ಮನೆಯಿಂದ ತಗೊಂಡು ಬರೋ ದುಡ್ಡೇನ್ರಿ? ಜನರ ದುಡ್ಡನ್ನು ಕಿತ್ತು ಕೊಡೋದು, ಎಲ್ಲ ಹೊರೆಯನ್ನು ಜನರ ಮೇಲೆ ಹಾಕೋದು, ಆಮೇಲೆ ನಾನು ಕೊಟ್ಟೆ, ನನ್ನ ಪಕ್ಷ ಕೊಟ್ಟಿದ್ದು, ನಮ್ಮ ಅಪ್ಪಂದಿರದ್ದು ದುಡ್ಡು ಅನ್ನೋ ರೀತಿ ಮಾತಾಡೋದು. ಇದನ್ನು ಯಾವ ಬಡ್ಡಿ ಮಗ ಮಾಡಿದ್ನೋ ಅವನಿಗೆ ಮೊದಲು ತಗೊಂಡು ಹೊಡಿಬೇಕು. ಆದರೂ ಇದು ಕೂಡ ದೊಡ್ಡ ಮಟ್ಟದ ಆಮಿಷ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಇದೆಲ್ಲ ನಮ್ಮ ನ್ಯಾಯಾಲಯಗಳಿಗೆ ಕಾಣಿಸೋದೇ ಇಲ್ಲ. ಇರಲಿ ಬಿಡಿ. ಇದೆಲ್ಲ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇದ್ರೆ ಬಿಹಾರದಲ್ಲಿ ಎಸ್ ಐ ಆರ್ ವಿರುದ್ಧ ಮತ್ತೊಮ್ಮೆ ರಾಹುಲ್ ಪ್ರಚಾರದ ಸಮಯದಲ್ಲಿ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಅದರಲ್ಲೂ ಬಿಜೆಪಿ ಮತ್ತು ಚುನಾವಣಾ ಆಯೋಗ ಸೇರಿ ಮತಗಳ್ಳತನ ಮಾಡ್ತಾ ಇದ್ದಾರೆ. ಮೋದಿ ಮತ್ತು ಅಮಿತ್ ಶಾ ಚುನಾವಣಾ ಆಯೋಗವನ್ನ ಅವರ ಕೈಯಲ್ಲೇ ಇಟ್ಕೊಂಡು ಜನರಿಗೆ ಮೋಸವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ಆಧಾರ ಇಲ್ಲದೆ ಆರೋಪವನ್ನು ಮಾಡೋದು ಅದೆಷ್ಟು ಸರಿ ಅನ್ನೋದು ಗೊತ್ತಿಲ್ಲ. ಈಗಾಗಲೇ ಅಫಿಡವಿಟ್ ಸಲ್ಲಿಸೋಕೆ ಒಂದು ವಾರದ ಗಡುವನ್ನ ಚುನಾವಣಾ ಆಯೋಗ ಕೊಟ್ಟಿದೆ. ಆದರೂ ಇಲ್ಲಿ ನನಗೂ ಗೊತ್ತಾಗದ ಒಂದು ವಿಚಾರ ಅಂದರೆ ಮೋದಿ, ಅಮಿತ್ ಶಾ ಮತ್ತು ಚುನಾವಣಾ ಆಯೋಗ ಎಲ್ಲರೂ ಬೇರೆ ಪಕ್ಷಗಳಿಗೆ ಮೋಸವನ್ನು ಮಾಡಿ ಗೆಲ್ಲೋದೇ ನಿಜ. ಆದರೆ ಈ ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ ಪಕ್ಷ ಅದ್ಯಾಕೆ ಗೆಲ್ಲೋದೇ ಇಲ್ಲ ಅಂತ ಗೊತ್ತಿದ್ರು ಚುನಾವಣೆಗೆ ಅಭ್ಯರ್ಥಿಗಳನ್ನು ನಿಲ್ಲಿಸಬೇಕು ಅನ್ನೋದು.
ಅದರ ಬದಲು ಸುಮ್ಮನೆ ಇದ್ರೆ ಆಗುತ್ತಲ್ವೇ? ಸುಮ್ಮನೆ ಚುನಾವಣೆ ಗೆಲ್ಲಲ್ಲ ಅಂತ ಗೊತ್ತಿದ್ರು ಯಾವನಾದರೂ ಕೋಟಿ ಕೋಟಿ ದುಡ್ಡನ್ನು ಖರ್ಚು ಮಾಡೋಕೆ ಅವರೆಲ್ಲ ಮುಟ್ಟಾಳರೇನ್ರಿ? ಅದೇನೋಪ್ಪ ಗೊತ್ತಿಲ್ಲ, ಮುಟ್ಟಾಳರಿದ್ರೂ ಇರಬಹುದು. ಇದು ಗೆಳೆಯರೇ, ಮಮತಾ ಬ್ಯಾನರ್ಜಿಯ ಹೊಸ ಯೋಜನೆಯ ನಾಟಕ, ರಾಹುಲ್ ಗಾಂಧಿಯ ದೊಂಬರಾಟದ ಕುರಿತಾದ ಒಂದಷ್ಟು ಮಾಹಿತಿಗಳು ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.